15ನೇ ಪ್ರಶ್ನೆ, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರವನ್ನ ವಿವರಿಸಿ. ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವದ ತತ್ವಗಳ ಆಧಾರದ ಮೇಲೆ ಕೆಲಸ ಮಾಡುವಂಥದ್ದು ಅಲ್ವಾ? ಸೊ ಅಭಿವೃದ್ಧಿಯಲ್ಲಿ ಗ್ರಾಮದ ಜನರು ಪಾಲ್ಗೊಳ್ಳುವಂತೆ ಮಾಡುತ್ತೆ. ಗ್ರಾಮ ಪಂಚಾಯತ್ ಅನ್ನೋದು ಗ್ರಾಮೀಣ ಪ್ರದೇಶದಲ್ಲಿ ಬರುವಂಥದ್ದು. ಓಕೆ, ಗ್ರಾಮೀಣ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಇದು ಹೆಚ್ಚು ಒತ್ತು ಕೊಡುತ್ತೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣಕ್ಕೆ ಪಂಚಾಯತ್ ರಾಜ್ ಸಂಸ್ಥೆ ಗ್ರಾಮ ಪಂಚಾಯತ್ ಪ್ರೋತ್ಸಾಹ ನೀಡುತ್ತೆ. ಅಲ್ಲಿಗೆ ಬೇಕಾದಂತ ಸೌಕರ್ಯಗಳು ಮತ್ತು ಸರ್ಕಾರದ ರೀತಿ ನೀತಿಗಳನ್ನ ಗ್ರಾಮೀಣ ಶಾಲೆಗಳಿಗೆ ತಂದು ಒದಗಿಸುವುದರ ಮೂಲಕ, ಸೌಲಭ್ಯಗಳನ್ನ ಒದಗಿಸುವುದರ ಮೂಲಕ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವಂಥದ್ದು. ಆರೋಗ್ಯ ಮತ್ತು ನೈರ್ಮಲ್ಯ ಸೌಲಭ್ಯಗಳ ವಿಸ್ತರಣೆ. ಸೊ ಸರ್ಕಾರ ಯಾವುದೇ ರೀತಿಯ ಆರೋಗ್ಯ ಸೌಲಭ್ಯಗಳನ್ನ ತಂದರೆ ಗ್ರಾಮೀಣ ಪ್ರದೇಶದ ಆಸ್ಪತ್ರೆಗಳ, ಗ್ರಾಮೀಣ ಪ್ರದೇಶಗಳಿಗೆ ಆಸ್ಪತ್ರೆಗಳನ್ನ, ವೈದ್ಯಕೀಯ ಸೌಲಭ್ಯವನ್ನ ತಲುಪಿಸುವುದು, ನೈರ್ಮಲ್ಯ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ನಡೆಸುವುದು. ಓಕೆನಾ? ಗ್ರಾಮೀಣ ಹಾಗೂ ಗುಡಿ ಕೈಗಾರಿಕೆಗಳಿಗೆ ಅಭಿವೃದ್ಧಿ ಹಾಗೂ ಪ್ರೋತ್ಸಾಹವನ್ನ ನೀಡುವುದು ಕೂಡ ಪಂಚಾಯತ್ ರಾಜ್ ಸಂಸ್ಥೆಗಳ ಒಂದು ಜವಾಬ್ದಾರಿ ಪಾತ್ರವನ್ನ ಅವು ನಿರ್ವಹಿಸ್ತಾ ಇವೆ. ಅದೇ ರೀತಿ ಬಡತನ ಮತ್ತು ನಿರುದ್ಯೋಗವನ್ನು ಹೋಗಲಾಡಿಸುವುದು. ಸೊ ಅನೇಕ ಉದ್ಯೋಗ ಖಾತರಿ ಯೋಜನೆಗಳಿವೆ ಸರ್ಕಾರದಿಂದ ಅಲ್ವಾ? ಸೊ ಪ್ರಧಾನಮಂತ್ರಿ ಗ್ರಾಮೋದ್ಯೋಗ ಯೋಜನೆ, ಅದೇ ರೀತಿ ಸ್ವರೋಜ್ಗಾರ್ ಯೋಜನೆ, ಈ ಎಲ್ಲ ಯೋಜನೆಗಳ ಮೂಲಕ ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸುವಂತೆ ಮಾಡುವುದು ಪಂಚಾಯತ್ ರಾಜ್ ಸಂಸ್ಥೆಗಳ ಒಂದು ಪಾತ್ರ. ವಸತಿಹೀನರಿಗೆ ಅನೇಕ ಒಂದು ಸರ್ಕಾರದ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳ ಮೂಲಕ ಮನೆಗಳನ್ನು ನಿರ್ಮಿಸಿ ಕೊಡಬಹುದು. ಓಕೆ, ಬಸವ ವಸತಿ ಯೋಜನೆ ಇರ್ಬೋದು, ಅದೇ ರೀತಿ ಇಂದಿರಾ ಆವಾಸ್ ಯೋಜನೆ ಇರ್ಬೋದು. ಈ ಎಲ್ಲ ಆವಾಸ್ ಯೋಜನೆಗಳು, ವಸತಿ ಯೋಜನೆಗಳನ್ನ ತಲುಪಿಸಿ ಗ್ರಾಮಗಳಿಗೆ, ಅಲ್ಲಿ ವಸತಿಹೀನರಿಗೆ ಮನೆಗಳನ್ನ ನಿರ್ಮಿಸಿ ಕೊಡುವುದು. ಬಡ ಜನರಿಗೆ ಆಹಾರ ಧಾನ್ಯಗಳನ್ನ ಒದಗಿಸುವುದು. ಸರ್ಕಾರವು ಆಹಾರ ಭದ್ರತಾ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಇದರಿಂದಾಗಿ ಜನರಿಗೆ, ಎಲ್ಲ ಜನರಿಗೂ ಆಹಾರಗಳನ್ನ ಒದಗಿಸುವುದು. ಅಂಗನವಾಡಿಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಆಹಾರಗಳನ್ನ ಒದಗಿಸಲಾಗ್ತಾ ಇದೆ. ಓಕೆ, ಸೊ ಇದರ ಒಂದು ಧಾನ್ಯಗಳನ್ನ ತಲುಪಿಸುವಂತೆ ಮಾಡುವುದು. ಸಮಾಜ ಕಲ್ಯಾಣ ಸೇವೆಗಳನ್ನು ಒದಗಿಸಬಹುದು. ಅದೇ ರೀತಿ ಗ್ರಾಮೀಣ ಕಲೆ ಸಂಸ್ಕೃತಿ ಶ್ರೀಮಂತಗೊಳ್ಳುವಂತೆ ಮಾಡುವುದು ಕೂಡ ಈ ಪಂಚಾಯತ್ ರಾಜ್ ವ್ಯವಸ್ಥೆ. ಓಕೆನಾ? ಸಂಸ್ಥೆ.